Sir, it is a very thin layer. ನಿಮ್ಗೆ ಗೊತ್ತು, husband and wife relationship ಪ್ರಪಂಚದಲ್ಲಿ ಯಾವ್ದಾದ್ರು ಒಂದು ತಿನ್ನಿದೆ ಅಂದರೆ ಅದೊಂದೇ.
ಅದು ಒಂದೇ, ನಿಜ.
ಸರ್, ಈ ಕಾಲ್ ಡೀಟೇಲ್ಸ್ ಇದೆ, ಅವಳು ಸಿಕ್ಕಾಪಟ್ಟೆ ಮಾತಾಡ್ತಾಳೆ ಸರ್, ತುಂಬ ಇನ್ನೊಬ್ಬನ ಜೊತೆ ರಾತ್ರಿಯೆಲ್ಲ ಮಾತಾಡ್ತಾಳೆ. ರಾತ್ರಿಲಿ ಮಾತಾಡಬಾರ್ದು ಅಂತ ಪುಸ್ತಕದಲ್ಲೆಲ್ಲ ಇದೆಯಾ, ಕಾನ್ಸ್ಟಿಟ್ಯೂಷನಲ್ ಎಲ್ಲಾದರೂ ಇದೆಯಾ ಅಂತಾರೆ. ಮಾತಾಡಬಾರ್ದು ಅಂತ ಇದೆಯಾ? ಒಂದು ಹೆಂಗಸು ಒಂದು ಗಂಡಸು ಜೊತೆ, ಒಂದು ಗಂಡಸು ಒಂದು ಹೆಂಗಸು ಜೊತೆ ಫೋನಲ್ಲಿ ಮಾತಾಡಬಾರ್ದಾ? ಎರಡನೇ ಮದುವೆ ಮಾಡ್ಕೊಬಿಡುವಂಥದ್ದು, ಅದರಲ್ಲಿ ನಮ್ಮ ತನಿಖೆ ಮಾಡೋಕ್ಕೆ ಅವಕಾಶ ಇಲ್ಲ.
ಓಕೆ, ತನಿಖೆ ಮಾಡ್ಕೊ ಯಾಕೆ ಸರ್?
ಈ ಅವಕಾಶ ಇಲ್ಲ ನಮಗೆಲ್ಲ.
ಸೊ ಹೆಂಗೆ ಸರ್ ನೀವು ನಿಮ್ಮ ವೈವಾಹಿಕ ಜೀವನವನ್ನು ನೀವು ಹೆಂಗೆ ಕಾಪಾಡ್ಕೊಂಡ್ರಿ ಸರ್?
ಬಾಗಿಲು ಮುಚ್ಕೊಂಡು ಬಂದಾದ್ಮೇಲೆ ನಾನು ಬೇರೆ ಮನುಷ್ಯ. ಬಾಗಿಲಿಂದ ಆಚೆ ಹೋದ ತಕ್ಷಣ ನಾನು ಪೊಲೀಸು. ಒಳಗೆ ಯಾವತ್ತೂ ಪೊಲೀಸ್ ಆಗಿರ್ಬಾರ್ದು. ಮನೆ ಒಳಗಡೆ ಪೊಲೀಸ್ ಆಗಿದ್ರೆ ಫ್ಯಾಮಿಲಿಗಳು ಹೋಗ್ಬಿಡ್ತವೆ.
ಪರಿಪೂರ್ಣ ಕುಟುಂಬವನ್ನು ಪರಿಪೂರ್ಣಗೊಳಿಸುವ ಖುಷಿಯ ಕಾಲ. ಪರಿಪೂರ್ಣ ಯೋಜನೆಯಡಿ ಐವಿಎಫ್ ಚಿಕಿತ್ಸೆಯ ಮೇಲೆ 90,000 ರಿಯಾಯಿತಿ ಪಡೆಯಿರಿ. ಕೊಡುಗೆ ಡಿಸೆಂಬರ್ 31, 2023ರವರೆಗೆ ಮಾತ್ರ.
ಒಂದು ಹೆಣ್ಣು ಅದು ಹೆಣ್ಣಾಗಬೇಕು ಗಂಡಾಗಬೇಕು ಅಂತ ಡಿಸೈಡ್ ಆಗೋದು ಗಂಡಿನಿಂದ, ಹೆಣ್ಣಿನಿಂದ ಅಲ್ಲ.
ಹೌದು,
ಹೆಣ್ಣಿನ ಹತ್ರ ಎರಡೂ ಇದೆ, ಗಂಡು ಹೆಣ್ಣು ಎರಡೂ ಮಾಡ್ಬೋದು. ಆದರೆ ಗಂಡಿನಲ್ಲಿ ಏನಿದೆ ಅನ್ನೋದ್ರ ಮೇಲೆ ಗಂಡಾಗಬೇಕು ಹೆಣ್ಣಾಗಬೇಕು ಅನ್ನೋದು ಡಿಸೈಡ್ ಆಗ ನಿರ್ಧಾರ ಆಗಂಥದ್ದು.
ನಿರ್ಧಾರ ಆಗ್ತಕ್ಕಂಥದ್ದು.
ಸೊ ಪ್ರತಿ ಸಲ ಅವಳು ಹೆಣ್ಣೆ ಹೆರ್ತಾ ಇದ್ದಾಳೆ ಅಂದರೆ ಅದು ಹೆಣ್ಣಿನ ತಪ್ಪಲ್ಲ, ಅದು ಗಂಡಿಂದು ಸಮಸ್ಯೆ.
ಹೌದು.
It's not okay. ಇದು ಈ ಬೇಸಿಕ್ ನಾಲೆಜ್ ಕೂಡ ಬಹಳಷ್ಟು ಜನರಿಗೆ ಇರಲ್ಲ, ಬಹಳ ಕಷ್ಟ ಸರ್.
ಏನು ಮಾಡೋದು ಸರ್? ನನಗೆ ಈಗಂತೂ ಕೆಲವಷ್ಟು ಈ TV ಮಾಧ್ಯಮಗಳಿಗೆ ಹೋಗಿ ಮಾತಾಡಬೇಕಂತ ಸಮಯದಲ್ಲಿ ಭ್ರೂಣ ಹತ್ಯೆಗಳಿಗೆ ನನಗೆ ಎಷ್ಟು ರೋಷಗಳು ಬರ್ತೀವಿ. ಯಾಕೆ ಅಲ್ಲ, ತಪ್ಪು ಸರ್ ಅದು. ಅದನ್ನು ನಾವು ಈಗಲೂ ಮಾತಾಡ್ತೀವಿ, ಈ ಥರ ಹಿಂಗೆಲ್ಲ ಮಾಡ್ತಾವ್ರೆ, ಎಲ್ಲೆಲ್ಲ ತೊಗೊಂಡೋಗ್ಬಿಟ್ಟು ತೋಟ ಗದ್ದೆ ಗವಿ ಗಿವಿ ಏನೇ ಬಾವಿ ಕೆರೆ ಬಾವಿಲೆಲ್ಲ ಮಾಡಿಬಿಡ್ತಾರೆ ಅಂದರೆ ಕರ್ಕೊಂಡೋಗ್ಬಿಟ್ಟು, ಇದು ಭಾಳ ಅವ್ರಿಗೆ ಕ್ಷಮೆನೇ ಕೊಡಬಾರ್ದು. ಅವ್ರಿಗೆ ಒಂಥರ ಅವ್ರನ್ನ ಟೆರರಿಸ್ಟ್ ಸರ್ ಇದು. ಈ ಟೆರರಿಸ್ಟ್ ಆ್ಯಕ್ಟಿಗೆ ಸೇರಿಸ್ಬಿಡ್ಬೇಕು ಇವ್ರನ್ನ. ಈಗ ಈ ಬೇರೆ ಏನೇನೋ ಸೇರ್ಸೋಕೆ ಹೋಗ್ತಾರೆ ಕೆಲ್ಸಕ್ಕೆ ಬಾರ್ದಲ್ಲ. This is a real terror ಇದು. ಹಾಂ, ಟೆರರ್ ಅಂದರೆ ಅವರ ಮಾನಸಿಕವಾಗಿ ಕುಗ್ಗಿಸ್ಬಿಟ್ಟು ಹೆಣ್ಮಕ್ಳುಗಳಿಗೆ ಇದು ಮಾಡಿಸ್ಬಿಡೋದು.
ನಿಜ ನಿಜ ಸರ್.
ಹಾಂ,
ಹೀಗಾಗಿಯೇ ನಮ್ಮ ಹತ್ರ ನಮ್ಮ ಸಮಾಜದಲ್ಲಿ ಏನಂದರೆ ಹೆಣ್ಣಿನ ಪರವಾಗಿ ಕಾನೂನುಗಳು ಮಾಡಲಾಗಿದೆ. Because ಅವಳು ಯಾವಾಗಲೂ ಬಲಹೀನೆ ಆಗಿದ್ಲು, ದುರ್ಬಲೆ ಆಗಿದ್ಲು, ದೌರ್ಜನ್ಯಕ್ಕೊಳಗಾಗ್ತಿದ್ಲು ಅಂತೇಳಿ. ಸೊ ಹಿಂಗಾಗಿ ಸರ್ ಒಂದು ಅಧ್ಯಾಯ ಬರೆದಿದ್ದಾರೆ, ಅದರಲ್ಲಿ ನಿಮ್ಮ ರಕ್ಷಣೆಗೆ ಏನಿದೆ ಅನ್ನೋದು ಅಧ್ಯಾಯ ಇದೆ ಸರ್. ಸರ್ ಇದ್ರ ಬಗ್ಗೆ ಒಂದು ಸ್ವಲ್ಪ ಸಂಕ್ಷಿಪ್ತವಾಗಿ ಹೇಳುವುದು.
ಹೌದು ನೋಡಿ ಸರ್, ನಿಮ್ಮ ರಕ್ಷಣೆಗೆ ಏನಿದೆ ಅಂತಂದರೆ, ಒಂದು ಹೆಣ್ಣು ಸಾಮಾನ್ಯವಾಗಿ ಏನಾಗ್ತದೆ ಅಂತಂದರೆ, ಅವಳಿಗೆ ಅಂಥ ಮಹಾನ್ ದೊಡ್ಡ ಭಯಂಕರವಾದಂಥ ಕಾನೂನುಗಳೇನಿಲ್ಲ ಹೆಣ್ಣಿನ. ಮೊದಲು ಭಾಳ ಕಮ್ಮಿ ಇತ್ತು, ಕಾಲಾಂತರದಲ್ಲಿ ಅವು ಬೇಕು ಹೆಣ್ಮಕ್ಳುಗಳಿಗೆ ಅಂತ ಅನ್ನುವಂಥದ್ದು ನೋಡಿ ಹಿಂದೆ ಇರಲಿಲ್ಲ, ಕಾನೂನುಗಳೇ ಇರಲಿಲ್ಲ, ಭಾಳ ಕಮ್ಮಿ ಇತ್ತು. ಸೈನ್ಸ್ ಮುಂದೆ ಬಂದಾಗೆ, ಬುದ್ಧಿವಂತರಾದಂಗೆ, ವಿದ್ಯಾವಂತರ ಸಂಖ್ಯೆ ಜಾಸ್ತಿ ಆದಂಗೆ ಕಾನೂನುಗಳು ಬದಲಾವಣೆಗಳಾಗ್ತವೆ.
ಹೌದು,
ಯಾಕೆಂದರೆ ಕುಕೃತ್ಯಗಳು, ಹೀನ ಮನಸ್ಥಿತಿಗಳು ಜಾಸ್ತಿ ಆಗೋಕ್ಕೆ ಪ್ರಾರಂಭ ಆದ್ವಲ್ಲ, ಆ ಕಾರಣಕ್ಕೆ ಕಾನೂನುಗಳನ್ನು ಸಹ ಸಮಾಜದಲ್ಲಿ ಮತ್ತು ಲೆಜಿಸ್ಲೇಟರ್ಗಳು ಮಾಡ್ಕೊಂಡು ಬರ್ತಕ್ಕಂಥದ್ದಾಗ್ತದೆ.
ಒಂದು ಮಾನಸಿಕವಾಗಿ ಹಿಂಸೆ ಮಾಡ್ತಾರೆ, ದೈಹಿಕವಾಗಿ ಹಿಂಸೆ ಮಾಡ್ತಾರೆ ಅಂತ ಅನ್ನುವಂಥದ್ದಕ್ಕೆ ಒಂದು 498 ಒಂದು ಕಾನೂನಿದೆ ಸರ್.
498.
498A ಮಾನಸಿಕವಾಗಿ ದೈಹಿಕವಾಗಿ ಒಂದು ಗಂಡ ಮನೆಯವರು ಯಾರೋ ತೊಂದರೆ ಮಾಡ್ತಾವ್ರೆ, ಅವಳನ್ನ ಹಿಂಸಿಸ್ತಾವ್ರೆ ಅಂತ ಅನ್ನೋದಕ್ಕೆ ದೈಹಿಕವಾಗಿ ಅಂದರೆ ಒಡಿದು ಸಣ್ಣ ಪುಟ್ಟ ಅಂದರೆ ಹಲವಾರು ಕಾರಣಗಳಿಂದ ಗೊತ್ತಿರ್ತದಲ್ಲ ಮನೆಯಲ್ಲಿ ಸಣ್ಣ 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 ಕಾರಣಗಳಿಗೆ ಹಿಂಸೆ ಆಗ್ತಕ್ಕಂಥದ್ದು ಕಾನೂನಿದೆ ಅದು. ಅದಾದಮೇಲೆ ಮತ್ತೆ ಮುಂದೆ ಹೋದರೆ ಇನ್ನೇ ಅದು ನೆಕ್ಸ್ಟ್ಗೆ ಹೋದರೆ ಅಕಸ್ಮಾತ್ ಏನಾರ ಸತ್ತೋಗ್ಬಿಟ್ರೆ 7 ವರ್ಷದ ಒಳಗಡೆ ಹೆಣ್ಮಗು ಸತ್ತೋಗ್ಬಿಟ್ರೆ ಒಂದು 304B ಅನ್ನುವಂಥದ್ದು ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಡೌರಿ ಡೆತ್ ಅಂತ ಬರುತ್ತೆ. ಅಂದರೆ ಡೌರಿ ಡೆತ್ ಅಂತ ಬರುವಂಥದ್ದು ಅವಳಾಗಿದ್ದ ಅವಳೇ ಸೀಮೆಎಣ್ಣೆ ಹಾಕ್ಕೊಂಡು ಸುಟ್ಕೊಬಿಟ್ಲು, ಅವಳಾಗಿದ್ದ ಅವಳೇ ನೇಣಾಕಬಿಟ್ಲು ಅನ್ನುವಂಥದ್ದಕ್ಕೂ ಅದೊಂದು ಕೊಲೆ ಅನ್ನುವಂಥದ್ದಕ್ಕೂ ಎಲ್ಲ ಸಮಾನೆ, Equal to Murder.
murder. Okay okay.
ಅದು ಏನೋ ಯಾರು ಏನು ಹಿಂದೆ ಮುಂದೆ ಯೋಚನೆ ಮಾಡಬೇಕಾದಂಥದ್ದೇನಿಲ್ಲ. ಅಯ್ಯೋ ಹಂಗೆ ಹೇಳ್ಬಿಟ್ಟು ಒಡೆದು ನೇತಾಕ್ಬಿಟ್ಟವ್ರೆ ಅಂದರೆ ಅದು ಅಗ್ರವೇಟ್ ಆಗ್ಬಿಡ್ತದೆ, ಅಗ್ರವೇಟ್ ಆಗ್ಬಿಡ್ತು ಅನ್ನುವಂಥದ್ದೇನಿಲ್ಲ. ಇದು ಸತ್ತೋಗ್ಬಿಟ್ಟುವಂಥದ್ದೇ ಕೊಲೆ ಮಾಡಿದ್ದಾರೆ ಅನ್ನುವಂಥದ್ದೇ ಪರ್ಸೆಪ್ಷನಲ್ಲಿ ಬಂದ್ಬಿಡುತ್ತೆ ಕಾನೂನಲ್ಲಿ ಡೌರಿ ಡೆತ್ ಒಳಗಡೆ. ಆ ಕಾರಣಕ್ಕೆ 302 ಸೇರಿಸ್ಬಿಟ್ರೆ ಅದು ತುಂಬ ದೊಡ್ಡದಾಯ್ತದೆ, ಅದು ಭಾಳ ಇದಾಗ್ಬಿಡುತ್ತೆ, ಅದಕ್ಕೆ ಬೇರೆ ಸ್ಕೋಪಲ್ಲಿ ಹೋಗ್ಬಿಡ್ತದೆ ಅನ್ನುವಂಥದ್ದು. ಈಗ ನಾವು 302 ಅಂತಲೇ ತೊಗೊಬಿಡ್ತೀವಿ, ಅವ್ರು ಕೊಡಲಿಲ್ಲ ಅಂದ್ರೂ ಕಾನೂನಲ್ಲಿ ರಿಜಿಸ್ಟರ್ ಮಾಡ್ಕೋಬೇಕಾದಾಗ್ಲೂ ಬರ್ಕೊಬಿಡ್ತೀವಿ ನಾವು ಅದನ್ನು. ತನಿಖೆ ನಾವು ಮಾಡಿಕೊಂಡು ಪ್ರಾರಂಭ ಮಾಡ್ತೀವಿ. 302ಗೆ ಏನು ಬೇಕು, ಕೆಲವು ಏನು ಬೇಕು ಅಂದರೆ ಅವ್ರು ಸುಟ್ಟವ್ರ, ಅದೊಂದು ಇಂಗ್ರೀಡಿಯೆಂಟ್ ಅಷ್ಟೇ, ಅವರೇ ಹಾಕವ್ರ ಇಲ್ಲ ಅವರೇ ಒಡೆದು ಸಾಯಿಸಿ ನೇತಾಕಿದಾರಾ ಅನ್ನುವಂಥದ್ದು ನಮ್ಮ ಪೋಸ್ಟ್ ಮಾರ್ಟಮ್ ರಿಪೋರ್ಟಲ್ಲಿ ಬರುತ್ತೆ. ಮತ್ತು ಸುಟ್ಟಾಕೊಂಡಿರ್ತಕ್ಕಂಥ ಸಮಯದಲ್ಲಿ ಸರ್ಕಮ್ಸ್ಟೆನ್ಷಿಯಲ್ ಎವಿಡೆನ್ಸ್ ಒಳಗಡೆ ನಮ್ಗೆ ಗೊತ್ತಾಗ್ಬಿಡ್ತದೆ ಯಾರು ತನಿಖೆ ಮಾಡ್ತಕ್ಕಂಥವ್ರಿಗೆ. ಅದರಿಂದ ಆ 302 ಇದ್ದರೆ ಅದರಲ್ಲೂ ಚಾರ್ಜ್ ಶೀಟ್ ಕೊಡ್ತೀವಿ. ಒಂದು ವೇಳೆ ಇದೆಲ್ಲ ಇಲ್ಲ ಅಂತ ಅಂದರೆ, ಈ 302 ಯಾವುದೋ ಆ ಥರದ್ದು ಇಲ್ಲ ಅಂದರೆ 304Bನಲ್ಲೇ ಚಾರ್ಜ್ ಶೀಟ್ ಕೊಡ್ತಕ್ಕಂಥದ್ದಿದೆ. ಅಂದರೆ 302 ಬಿಟ್ಟುಬಿಟ್ರೆ 304B ಅಂದರೆ ಡೌರಿ ಡೆತ್, ಡೌರಿಗೋಸ್ಕರ ಅಂತ ಕೊಟ್ಟಿರ್ಬೇಕು ಅವರು.
304B ಅದರಲ್ಲಿ ಏನಿದೆ ಸರ್? ಓಕೆ ಓಕೆ.
7 ವರ್ಷದ ಒಳಗಡೆನೆ ಅದಾಗಿರ್ಬೇಕು ಇನ್ಸಿಡೆಂಟು. ಮದುವೆ ಆದ 7 ಇಯರ್ಸ್ ಒಳಗಡೆ ಆಗಿರ್ಬೇಕು ಅದು. 7 ಇಯರ್ಸ್ ಆದಮೇಲೆ ಡೌರಿ ಡೆತ್ ಬರಲ್ಲ, ಅದು ಯಾವ ಕಾರಣಕ್ಕೂ ಅಟ್ರಾಕ್ಟ್ ಆಗೋದಿಲ್ಲ ಈ ಕಾನೂನಲ್ಲಿ ಇರ್ತಕ್ಕಂಥ ಕಾನೂನಲ್ಲಿ. ಬರೀ 7 ವರ್ಷ ಒಳಗಡೆ ತುಂಬಿ 7 ವರ್ಷ ತುಂಬಿಡ್ತು ಅಂದರೆ ಬರಲ್ಲ. ಆವಾಗ 498A ಒಂದು ಯಾವಾಗ ನಾವು ಸಾಯುವವರೆಗೂ ಗಂಡ ಹೆಂಡತಿ ಈ ಬದುಕಿದ್ರು 498A ಅಂತ ಅಂದರೆ ಮಾನಸಿಕ ಹಿಂಸೆ, ದೈಹಿಕ ಹಿಂಸೆ ಅನ್ನುವಂಥದ್ದು ಇದ್ದೇ ಇರ್ತದೆ. ಅದು ಬದಲಾವಣೆ ಆಗಲ್ಲ. ಅದೊಂದು ಬೇಲಬಲ್ ಕೇಸ್ ಅದು. ಸೊ ಏನು ಏನು ಹೋಗುದು, ಸುಮ್ಮನೆ ಕೋರ್ಟಲ್ಲಿ ಕೈ ಕಟ್ಟೆ ಕಟ್ಕೊಂಡು ನಿಂತ್ಕೋ ಬಾ ಅಷ್ಟೇ ಕೆಲಸ, ಇನ್ನೇನು ಶಿಕ್ಷೆ ಗಿಕ್ಷೆ ನಾನಂತೂ ನೋಡಿಲ್ಲ ಅವು. ಅದು ಸುಮ್ಮನೆ ಸುತ್ತೋದಷ್ಟೇ, ಹೋಗುದು ಬರುವುದು,
ಬಟ್ ಅದೇ ಶಿಕ್ಷೆ ಅಲ್ಲ ಸರ್?
ಅದೇ ಶಿಕ್ಷೆ.
ಹ್ಞೂ ಹ್ಞೂ.
ಅಲ್ಲಿ ನಿಂತ್ಕೋಬೇಕಲ್ಲ, ಹೋಗ್ಬಿಟ್ಟು ಎಲ್ಲ ಕಳ್ಳರು ಕಾಕ್ರು ಲೋ ಅದೂ ಪರ್ಫೆಕ್ಟೇ ಅದು. ಹಂಗೆ ಒಂದು 50 ಸಾರಿ ಅಲ್ಲ, 100 ಸಾರಿ ಹಂಗೆ ಸುತ್ತಲೇಬೇಕು ಅದನ್ನು. ಅದರಲ್ಲಿ ಅನ್ಯಾಯ ಆಗಬಾರ್ದು ಅನ್ನುವಂಥದ್ದು ಕೆಲವರು ವಾದ.
ಅಂದರೆ ಸುಳ್ಳು ಕೇಸ್ಗಳು ಕೊಟ್ಬಿಡ್ತಾರೆ. ಅದು ಸತ್ಯ, ಸುಳ್ಳು ಕೇಸ್ಗಳು ಬರ್ತವೆ, ಬರುವುದಿಲ್ಲ ಅಂತ ಅಲ್ಲ. ನಾವು ನೋಡ್ತೀವಿ ಇವರೇ ಏನೆಲ್ಲ ಮಾಡ್ತಾರೆ, ಆ ಸುಳ್ಳು ಕೇಸ್ಗಳನ್ನ ಕೊಡ್ತಾರೆ, ಅಮಾಯಕರುಗಳು ಅದೆಲ್ಲ ಬರುತ್ತೆ. ಅದನ್ನೆಲ್ಲ ನಾವು ತನಿಖೆನಲ್ಲಿ ನೋಡ್ತಾ ಇರ್ತೀವಿ, ಎಲ್ಲ ನಿಜವಾಗಿ ಬರ್ತಕ್ಕ. ಬಟ್ ಕಾನೂನು ಇರೋದ್ರಿಂದ, ಕಾನೂನು ಹೇಳೋದ್ರಿಂದ, ಕಾನೂನುಗಳು ಬರ್ತಕ್ಕಂಥದ್ದಾದ್ರಿಂದ ಏನಾಗ್ತದೆ, ಪ್ರೊಟೆಕ್ಷನ್ ಕಾನೂನಲ್ಲಿ ಇವ್ರಿಗೆ ಜಾಸ್ತಿ ಇದೆ. ಗಂಡು ಮಕ್ಕಳುಗಳಿಗೆ ನಮ್ಮ ಈ ಪುಸ್ತಕದಲ್ಲಿ ಬರೆದಿರ್ತಕ್ಕಂಥದ್ದು ಭಾಳ ಕಮ್ಮಿ ಇದೆ ಇದರೊಳಗಡೆ.
ಓಕೆ ಓಕೆ, ನಾನು ಅದನ್ನೇ ಕೇಳ್ಬೇಕು ಅನ್ಕೊಂಡೆ ಸರ್. ಈಗ ನೀವು ಒಂದು ಬರೆದಿದ್ದೀರಾ, ನಗಾರಿ ಅಂತ ಒಂದು ಅಧ್ಯಾಯ ಬರೆದಿದ್ದೀರಾ, ಆದರೂ ಗಂಡಿನ ಬಗ್ಗೆ ಅಂತ ಹೇಳಿದ್ರಿ ಸರ್. ಈಗ ಹೆಣ್ಮಕ್ಳು ದೌರ್ಜನ್ಯಕ್ಕೊಳಗಾಗಿದ್ಲು, ಬಹಳಷ್ಟು ವರ್ಷಗಳಿಂದ ಆಕೆಗೆ ಹಕ್ಕುಗಳು ಸಿಕ್ಕಿರಲಿಲ್ಲ, ಮನೆಗೆ ಕೂಡ ಹಾಕಿತ್ತು, ಈ ಥರದ್ದೆಲ್ಲ ಆಗಿರೋದ್ರಿಂದ ಆಕೆ ಮತ್ತು ದೈಹಿಕವಾಗಿ ದುರ್ಬಲ ಇದ್ಲು ಅಂತ ಹೇಳಿ ಆಕೆನ ಪ್ರೊಟೆಕ್ಟ್ ಮಾಡೋಕ್ಕೆ ಆಗಿದೆ. ಬಟ್ ಈಗ ಸಶಕ್ತರಾಗಿದ್ದಾರೆ, ಈಗ ಹೊರಗಡೆ ಹೋಗ್ತಾರೆ, ಅವರು ಕೆಲಸ ಮಾಡ್ತಾರೆ, ಈಗ ಹೆಣ್ಣಿನಷ್ಟೇ ಸಮಾನ ಹಕ್ಕುಗಳು ಅವಕಾಶಗಳೆಲ್ಲ ಸಿಗ್ತಾರೆ. ಇಂಥ ಸಂದರ್ಭದಲ್ಲಿ ಈ ಕಾನೂನುಗಳ ದುರುಪಯೋಗ ಆಗುವಂಥದ್ದು ಮತ್ತು ಗಂಡಿಗೆ ರಕ್ಷಣೆ ಇಲ್ಲದೆ ಇರುವಂಥ ಒಂದು ಪ್ರಸಂಗಗಳು ಕೂಡ ನಡೆಯುತ್ತಲ್ಲ ಸರ್?
ಖಂಡಿತ ಇದೆ ಸರ್, ನಾವು ಅದನ್ನು ನೋಡ್ತೀವಿ. ಇವಾಗ ನಾವೆಲ್ಲ ನ್ಯಾಯ ನೋಡಬೇಕಲ್ಲ, ನೋಡಬೇಕಾದಂಥ ಸಮಯದಲ್ಲಿ ಎಲ್ಲ ಹಲವಾರು ಸುಳ್ಳುಗಳು ಬರ್ತವೆ, ಸತ್ಯಗಳು ಬರ್ತವೆ. ಅವಾಗ ಅದನ್ನು ನಾವು ಸಮೀಕರಿಸಲೇಬೇಕಾಗ್ತದೆ. ಹಾಗೆ ಎಲ್ಲನೂ ಒಂದೇ ಸಾರಿ ನೋಡ್ಬಿಟ್ಟು ಕಾನೂನಿದೆ ಅದ್ರ ಪ್ರಕಾರ ಮಾಡ್ಬಿಟ್ಟು ಅದು ನಡೀತವೆ, ನಡೀದಿಲ್ಲ ಅನ್ನೋಂಗಿಲ್ಲ. ಕಾನೂನೇ ಅವ್ರ ಪರವಾಗಿದ್ದಾಗ ಏನಾಗುತ್ತೆ ಅಂದರೆ ಅದರ ಪೂರಕವಾದಂತಾಗಿ ಸಾಮಾನ್ಯವಾಗಿ ಅವ್ರ ಕಡೆ ವಾಲ್ ಬಿಡುವಂಥದ್ದು ಸಾಮಾನ್ಯವಾಗಿ ನಡೀತದೆ. ಆದರೆ ಗಂಡಂದಿರುಗಳಿಗೂ ಹಲವಾರು ಸಮಸ್ಯೆಗಳು ಬರ್ತವೆ. ಯಾಕೆಂದರೆ ಅವ್ರಿಗೂ ಹಿಂಸೆಗಳಾಗ್ತವೆ, ಅವ್ರಿಗೂ ಒದೆಗಳು ಅವ್ರು ಕೊಡ್ತಾರೆ, ಅವ್ರಿಗೂ ಏಟು ತಿನ್ಕೊ ಬರ್ತಾರೆ. ಇಂಥವ್ರಿಗೆಲ್ಲ ಕೇಸ್ ರಿಜಿಸ್ಟರ್ ಮಾಡ್ತೀವಿ, ಮಾಡೋದಿಲ್ಲ ಅನ್ನೋಂಗಿಲ್ಲ.
ಓಕೆ ಓಕೆ,
ಅವ್ರ ಕೇಸ್ಗಳು ರಿಜಿಸ್ಟರ್ ಆಗ್ತದೆ, ಅವ್ರಿಗೂ 498A ಒಳಗಡೆ ಆಗೋದಿಲ್ಲ, ಅವ್ರಿಗೆ ಕಾನೂನು ಬರಲ್ಲ, ಅವ್ರಿಗೆ 324ಅಲ್ಲಿ ಬರ್ತದೆ.
ಅವ್ರಿಗೆ ಅಂದರೆ ಜನರಲ್ ಆಗಿ ಹಾಂ ಹ್ಞೂ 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 ಹ್ಞೂ
ಸಾಮಾನ್ಯವಾಗಿ ಗಲಾಟೆಗಳ ಕೇಸ್ಗಳಲ್ಲಿ ಬಂದ್ಬಿಡ್ತದೆ ಅವ್ರದ್ದು. ಅವ್ರಿಗೆ 498 ಅಟ್ರಾಕ್ಟ್ ಆಗೋದಿಲ್ಲ ಇವನಿಗೆ. ಅವ್ರಿಗೆ ಏನಾರು ಅಕಸ್ಮಾತ್ ಹೊಡಿತಾರೆ, ಈ ಒಂದು ಮಲಗಿದಾಗ ಚುಚ್ಚಿಬಿಟ್ಟಿರ್ತಾರೆ, ಮಲಗಿದಾಗ ತಲೆ ಮೇಲೆ ಕಲ್ಲೆ ತಾಕ್ಬಿಟ್ಟಿರ್ತಾರೆ, ಕಾಲ ಮೇಲೆ ಕಲ್ಲೆ ತಾಕ್ಬಿಟ್ಟಿರ್ತಾರೆ.
ಯಪ್ಪ,
ಇವೆಲ್ಲ ನೋಡಿದ್ದೀವಿ ನಾವು. ಮಲಗಿದಾಗ ಕುಡ್ಕೊಂಡು ಬಂದು ಮಲಗಿರ್ತಾನೆ, ಯಾವಾಗೂ ಕುಡ್ಕೊಬತ್ತಿ ಅದು ಸಹಿತ ಹಂಗನ್ಬಿಟ್ಟು ಕಲ್ಲೆ ತಾಕ್ಬಿಡುವಂಗಿಲ್ವಲ್ಲ, ತಪ್ಪಲ್ವಾ ಅದು?
ತಪ್ಪು ಬಿಡಿ ಸರ್,
ಅವ್ರಿಗೆ ಹಿಂಸೆ ಅನ್ಸ್ಬೋದು, ಆದರೆ ಕಲ್ಲೆ ತಾಕೋಂಗಿಲ್ವಲ್ಲ. ಇನ್ಯಾರೋ ಒಂದು ಹೆಂಗ್ಸ್ ಸವಾಸ ಮಾಡ್ಕೊಂಡು ಬಂದವನೇನ್ಬಿಟ್ಟು ತಲೆ ಮೇಲೆ ಕಲ್ಲೆ ತಾಕ್ಬಿಡುವಂಗಿಲ್ವಲ್ಲ, ಹೊಟ್ಟೆ ಮೇಲೆ ಕಲ್ಲೆ ತಾಕ್ಬಿಡುವಂಗಿಲ್ವಲ್ಲ. ಅದೇನೇ ಇದ್ರೂ ನಮ್ಮ ಹತ್ರ ಹೇಳ್ಬೇಕಲ್ಲ.
ನಿಜ ನಿಜ.
ಇಂಥವೆಲ್ಲ ಬರ್ತವೆ, ಇಂಥವೆಲ್ಲ ಕೇಸಸ್ಗಳೆಲ್ಲ ರಿಜಿಸ್ಟರ್ ಮಾಡ್ತೀವಿ. ಆಮೇಲೆ ಅವ್ರಿಗೂ ಭಾಳ ಹಿಂಸೆ ಆಗ್ತಾ ಇರ್ತದೆ. ಆಮೇಲೆ ಅವ್ರಿಗೂ ಅವ್ರ ವೈವಾಹಿಕ ಜೀವನದಲ್ಲೂ ಅವ್ರೇನೋ ಅವಳ ಮೇಲೆ ಡೌಟ್ ಪಡ್ತಾ ಇರ್ತಾರೆ, ಅವ್ರಿಗೇನೋ ಫ್ರೆಂಡು, ಅವ್ರಿಗೇನೋ ಇನ್ನೇನೋ ಇದೆ, ಅವಳಿಗೇನೋ ಇನ್ನೊಬ್ಬ ಯಾರೋ ಇದ್ದಾರೆ, ಈ ಥರದ್ದೆಲ್ಲ ಗಂಡನ ಮಧ್ಯೆನೂ ಬರ್ತಾ ಇರ್ತದೆ. ಅದನ್ನೆಲ್ಲ ನಮ್ಮ ಹತ್ರ ತೊಗೊಂಡು ಬರ್ತಾರೆ, ಪತ್ತೆ ಮಾಡಿ ಸರ್ ಅಂತ ಅಂದ್ಬಿಟ್ಟು ಅಂತ. ಅಂಥವನ್ನ ಪತ್ತೆ ಮಾಡ್ತಕ್ಕಂಥ ಕಾನೂನುಗಳಿಗೆ ಅಂಥ ಪತ್ತೆ ಮಾಡಿ ನಾವು ತನಿಖೆಗಳನ್ನ ಮಾಡುವಂಥ ಬೈಗಮಿ, ನೀವು ಗೊತ್ತಲ್ಲ ನಿಮಗೆ, ಎರಡನೇ ಮದುವೆ ಮಾಡ್ಕೊಬಿಡುವಂಥದ್ದು, ಅದರಲ್ಲಿ ನಮ್ಮ ತನಿಖೆ ಮಾಡೋಕ್ಕೆ ಅವಕಾಶ ಇಲ್ಲ, ಈ ಅವಕಾಶ ಇಲ್ಲ ನಮಗೆಲ್ಲ, ಕಾನೂನು ಇಲ್ಲವೇ ಇಲ್ಲ, ನಮಗೆ ಸಪೋರ್ಟೇ ಮಾಡಲ್ಲ.
ಓಕೆ, ತನಿಖೆ ಮಾಡ್ಕೊ ಯಾಕೆ ಸರ್?
ಈಗ ಸುಪ್ರೀಂ ಕೋರ್ಟು ಬೈಗಮಿಗೆ ಸಂಬಂಧಪಟ್ಟಂಥ ರಿಲೇಟೆಡಲ್ಲಿ ನಮಗೇನೂ ಇಲ್ಲ, ನಾವು ಅದರಲ್ಲಿ ಏನೂ ಮಾಡೋಕ್ಕಾಗೋದಿಲ್ಲ. ಅದರಲ್ಲಿ ಇನ್ನೊಂದು ಮದುವೆ ಮಾಡ್ಕೊಳ್ಳೋಕೆ ಸಂಬಂಧ ಅದನ್ನು ಪೂರಕವಾಗಿ ಪತ್ತೆ ಮಾಡಿ ಕೆಲವು ಎವಿಡೆನ್ಸ್ಗಳನ್ನ ಹಾಕ್ಬೋದೇ ಹೊರತು ಪನಿಷ್ಮೆಂಟ್ ಇಲ್ಲ. ನಾವು 498 304B ಏನು 4 ಕೊಟ್ಟಾಗ ಕೇಸು ಒಂದು ಹೆಂಗಸು ಒಂದು ಬೈಗಮಿ ಅಂತ ಕೊಟ್ಟಾಗ ಅವನ ಮೇಲೆ ಅವ್ನು ಇನ್ನೊಂದು ಮದುವೆ ಮಾಡ್ಕೊಬಿಟ್ಟವನು ಅಂತ ಕೊಟ್ಟಾಗ ಅದು ಪೂರಕವಾಗಿ ಹೌದು ಇನ್ನೊಂದು ಮಾಡ್ಕೊಂಡಿದ್ದಾನೆ ಈ ಥರ ಆಗಿದೆ ಅಂದ್ಬಿಟ್ಟು ಇನ್ನೆಲ್ಲೂ ಅದು ಪನಿಷ್ಮೆಂಟ್ ಬರಲ್ಲ ಅದಕ್ಕೆ.
ಪನಿಷ್ಮೆಂಟ್ ಬರಲ್ಲ ಸರ್.
ಅಂದರೆ ಅದು ಮಾಡ್ಕೊಂಡಿದ್ದಾನೆ ಅಂತ ಅನ್ನೋದಕ್ಕೆ ಇವ್ರಿಗೊಂದು ಪೂರಕವಾದಂಥ ಒಂದು ದಾಖಲಾತಿ, ಎವಿಡೆನ್ಸ್ ಸಿಗ್ತದೆ ಇವಳ ಕಡೆಗೆ, ಯಾರಿಗೆ ಹೆಣ್ಮಗಳ ಕಡೆಗೂ ಸಿಗುತ್ತದು. ಬಟ್ ಅವಳು ಬೇರೆಯವನ ಜೊತೆ ಸಂಪರ್ಕ ಇದೆ, ಬೇರೆಯವನು ಇದ್ರ ಜೊತೆ ಅನ್ನುವಂಥ ಹಲವಾರು ಕೇಸಸ್ಗಳನ್ನ ನಮ್ಗೆ ಈಗಾಗಲೇ ನಾವು ಈಗಾಗಲೇ ಕೋರ್ಟ್ಗಳಲ್ಲಿ ಹೋದಾಗ, ನ್ಯಾಯಾಲಯಕ್ಕೆ ಹೋದಾಗ ಅದ್ರ ಬಗ್ಗೆ ಯಾವುದನ್ನು ಅಂತ ಗಮನಾರ್ಹವಾಗಿ ನಾವು ಪ್ರಶ್ನಿಸಿದ್ದು ಇಲ್ಲ. ಯಾರ ಜೊತೆ ಏನಾದರೂ ಮಾತಾಡಬಾರ್ದಾ? ಮಾತಾಡಿದ್ರೆ ಏನಂತೆ ಸರ್, ಈ ಕಾಲ್ ಡೀಟೇಲ್ಸ್ ಇದೆ, ಅವಳು ಸಿಕ್ಕಾಪಟ್ಟೆ ಮಾತಾಡ್ತಾಳೆ ಸರ್, ತುಂಬ ಇನ್ನೊಬ್ಬನ ಜೊತೆ ರಾತ್ರಿಯೆಲ್ಲ ಮಾತಾಡ್ತಾಳೆ, ರಾತ್ರಿಲಿ ಮಾತಾಡಬಾರ್ದು ಅಂತ ಪುಸ್ತಕದಲ್ಲೆಲ್ಲ ಇದೆಯಾ, ಕಾನ್ಸ್ಟಿಟ್ಯೂಷನಲ್ ಎಲ್ಲಾದರೂ ಇದೆಯಾ ಅಂತಾರೆ. ಮಾತಾಡಬಾರ್ದು ಅಂತ ಇದೆಯಾ? ಒಂದು ಹೆಂಗಸು ಒಂದು ಗಂಡಸು ಜೊತೆ, ಒಂದು ಗಂಡಸು ಒಂದು ಹೆಂಗಸು ಜೊತೆ ಫೋನಲ್ಲಿ ಮಾತಾಡಬಾರ್ದಾ? ಅದು ನೀವು ತಪ್ಪು ಅಂತೀರಾ?
ಅದು ನಿಂತ್ಕೊಳ್ಳಲ್ಲ ಕೇಸು.
ಅಂದರೆ ನೋಷನ್ಸ್ ಅವರು ಡ್ರಾ ಮಾಡುವಂಥದ್ದು ನಮ್ಮಿಂದ. ನಾವೇನಾರ ಹೇಳಿದಾಗ ಅದನ್ನು ಅವ್ರ ಪರಿಧಿಯಲ್ಲಿ ಹೇಗೆ ಯೋಚನೆ ಮಾಡ್ತಾರೆ ಏನೋ, ಹೌದು ಕರೆಕ್ಟ್, ಇದು ಜಾಸ್ತಿ ಹೊತ್ತು ಹಿಂಗೆಲ್ಲ ಮಾತಾಡಿದ್ದಾರೆ ಅಂದರೆ there is some relationship ಅನ್ನೋದು ಪ್ರಿಸಂಪ್ಷನ್ ಡೆವಲಪ್ ಆಗ್ತದೆ ಅವ್ರ ಹತ್ರ. ಬಟ್ ಕಾನೂನಿನ ಒಳಗಡೆ ಮಾತಾಡಬಾರ್ದು ಅಂತ ಏನಿಲ್ವಲ್ಲ.
ಹೌದು,
ರಾತ್ರಿ 3 ಗಂಟೆ ಒಳಗಡೆ ಮಾತಾಡಿದ್ರೆ ತಪ್ಪದು, ಇಂಥ ಸೆಕ್ಷನಲ್ಲಿ ದಂಡ ಹಾಕ್ಬಿಡಿ, ಇಲ್ಲ ಅವ್ರು ಫೈನ್ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸ್ಬಿಡಿ, ಇಲ್ವಲ್ಲ ಆ ಥರದ್ದು. ಆ ಕಾರಣಕ್ಕೆ ಅದನ್ನು ಜಾಸ್ತಿ ಆ ವ್ಯಾಪ್ತಿನಲ್ಲಿ ಬರಲ್ಲ. ಬಟ್ ಯಾವುದೇ ಒಂದು ನ್ಯಾಯಾಲಯಗಳಲ್ಲಿ ನಡಿಬೇಕಂತ ಸಮಯದಲ್ಲಿ ಏನಾಗ್ತದೆ, ಈ ನೋಷನ್ಸ್ ಏನಿದೆಯಲ್ಲ ಇವೆಲ್ಲ ಪ್ರಿಸಮ್ಸ್ ಎಲ್ಲ ಡ್ರಾ ಮಾಡ್ತಾರೆ. Yes, there is something between ಈ ಹರ್ ಅಂಡ್ ಈ ಅವ್ರ ಮಧ್ಯದಲ್ಲಿ ಏನೋ ಸಮಸ್ಯೆ ಇದೆ ಅನ್ನುವಂಥದ್ದನ್ನ ಡ್ರಾ ಮಾಡಿ ಅದೊಂದು ಪರ್ಸೆಪ್ಷನ್ಸ್ ಮಾಡ್ತಾರೆ. ಮತ್ತು ಅದಕ್ಕೆ ಸಂಬಂಧಪಟ್ಟ ಪೂರಕವಾಗಿ ಅವ್ರೇನು ಬರೀತಾರೋ ಆರ್ಡರ್ಸ್ಗಳು ಮಾಡ್ಕೊಂಡು ಹೋಗ್ತಾರೆ. ಅದು ನಗಾರಿ ಎನ್ನುವಂಥದ್ದು ಒಂದು ಬರೆದಿದ್ದೀನಿ ನಾನು ಇದರಲ್ಲಿ ಒಂದು ಸ್ವಲ್ಪ ಇದನ್ನು ಯಾಕೆ ಹಿಂಗೆ ಬರೆದಿದ್ದೀರಿ ಅನ್ನುವಂಥದ್ದು ಅಂದರೆ ಪೂರಕವಾಗಿ ತುಂಬ 498 ಕೇಸಸ್ಗಳು ರಿಜಿಸ್ಟರ್ ಆಗ್ತಕ್ಕಂಥದ್ದು ಆಗ ಪೊಲೀಸ್ ಠಾಣೆಗಳಲ್ಲಿ ಸಾಮಾನ್ಯವಾಗಿ ಹೆಣ್ಮಕ್ಳು ಕೊಡ್ತಕ್ಕಂಥದ್ದೇ.
ಅದೇ ಸರ್. ಹೌದು.
ಅದನ್ನು ತುಂಬ ಕೇಸಸ್ ರಿಜಿಸ್ಟರ್ ಆಗೋದೇ ಅವ್ರ ಮೇಲೆ, ಗಂಡಸರುಗಳ ಮೇಲೇ ರಿಜಿಸ್ಟರ್ ಆಗ್ತಕ್ಕಂಥದ್ದು. ಸರ್ ಇವ್ರು ಕೇಳ್ಬೋದು, ನಮ್ಗೆ ಕೇಳ್ತಾರೆ, ಏನು ಸರ್ ನಾವು ಕಂಪ್ಲೇಂಟೇ ಕೊಟ್ಟರೆ ನೀವೇನು ಮಾಡಲ್ವಲ್ಲ, ಏನು ಎಂಥದ್ದು ಏನಿಲ್ಲ, ಏನೂ ಮಾಡಲ್ವಲ್ಲ ಅಂತ. ನಾವು ಆ ಕಂಪ್ಲೇಂಟ್ ತೊಗೊಂಡು ಇದಕ್ಕೆ ಹಾಕ್ಕೊಳ್ತೀವಿ ತೆಗೆದು. ಅವನೇನಾರ ಕೊಟ್ಟರೆ, ಅವ್ರು ಏನಾರ ಬರ್ಕೊಟ್ರು ಈ ಕೇಸ್ ರಿಜಿಸ್ಟರ್ ಆಗಿರ್ತದಲ್ಲ, ಇದರಲ್ಲೇ received and endorse in crime number ಅಂತ ಅವ್ರು ಕಾಮೆಂಟ್ ಕೊಟ್ಟು ಕಳಿಸ್ಕೊಡ್ತೀವಿ.
ಓಕೆ ಓಕೆ
ಅಂದರೆ ಆಯಿತು ಕೊಡು, ನಿಮ್ಮದು ಕೊಡಿ, ಒಳಗಡೆ ಇಡ್ತೀವಿ ನಾವು, ಇದ್ರೊಳಗಡೆ ನೀವೇನು ಈ ತನಿಖೆ ಮಾಡ್ತಾ ಇರ್ತಕ್ಕಂಥ ಪೇಪರಲ್ಲಿ ನಾವು ಜೋಡಿಸ್ಕೊಡ್ತೀವಿ, ಕೊಡಿ ನಿಮ್ಮದು. ನಿಮ್ದು ಏನಾದರೂ ಕಾಗ್ನಿಜಿಬಲ್ ಇದ್ದರೆ ಕೊಡಿ, ನಿಮ್ದು ಏನಾದರೂ ಕಾಗ್ನಿಜಿಬಲ್ ಅಫೆನ್ಸ್ ಏನಾದರೂ ಇದ್ದರೆ ಕೊಡಿ. ಅಕಸ್ಮಾತ್ ಏನಾದರೂ ಈ ಥರ ಆಗಿದ್ರೆ, ಗಲಾಟೆಗಳಾಗಿ ಹೊಡೆದಾಟಗಳು ಈ ಥರದ್ದು ಏನಾರು ಆಗಿ ನಿಮ್ಮ ಗಾಯಗಳಾಗಿದ್ದರೆ ಕೇಸ್ ರಿಜಿಸ್ಟರ್ ಮಾಡ್ತೀವಿ. ಅದರ್ ದ್ಯಾನ್ ರಿಲೇಷನ್ಗೆ ಸಂಬಂಧಪಟ್ಟಂಥದ್ದು ಏನಾರು ಆದಾಗ that is only an information to this case ಆಗಿಬಿಡುತ್ತೆ, ಅದು ಸಮಸ್ಯೆ.
ಸೊ ಹೀಗೆ ನೆಮ್ಮದಿ ಮಾರಾಟಕ್ಕಿದೆ ಅನ್ನೋ ಒಂದು ಪುಸ್ತಕದಲ್ಲಿ ಸಾಕಷ್ಟು ವಿಚಾರಗಳನ್ನ ಹೇಳಿದ್ದಾರೆ. ವಿಶೇಷವಾಗಿ ವೈವಾಹಿಕ ಜೀವನದ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ಸರ್ ಹೇಳಿದ್ದಾರೆ. ಸೊ ಈ ಪುಸ್ತಕ ಎಲ್ಲಿ ಸಿಗುತ್ತೆ ಸರ್? ಈ ಪುಸ್ತಕ ತಗೋಬೇಕು
ಇದು ಸಪ್ನಾದಲ್ಲಿ ಆನ್ಲೈನ್ಲಿ ಸಿಗುತ್ತೆ ಸರ್, sapnaonline.com ಸಿಗುತ್ತೆ, ಸಪ್ನ ಅಂಗಡಿಗಳೆಲ್ಲ ಸಿಗುತ್ತೆ.
ಅಂಗಡಿಗಳಲ್ಲಿ ಸಿಗುತ್ತೆ.
ಇದರಲ್ಲಿ ಇನ್ನೊಂದು ನಾವು ಮಾತಾಡ್ತಾ ಇದ್ವಿ ಸರ್, ಇದರೊಳಗಡೆ ಹೆಣ್ಮಕ್ಳುಗಳದೇ ಅಂತಲ್ಲ, ಗಂಡು ಮಕ್ಳುಗಳಿಗೂ ಸಹ ಅಂತ ಕೆಲವಷ್ಟು ಅವ್ರೇನು ಫೇಸ್ ಮಾಡ್ತಾರೆ, ಹೆಣ್ಮಕ್ಳುಗಳು ಭಾಳ ಅತಿರೇಕಕ್ಕೆ ಹೋದಂಥ ಹೆಣ್ಮಕ್ಳುಗಳು ಸಿಗಾಕಬಿಟ್ಟು ಗಂಡು ಮಕ್ಳುಗಳು ಹೇಗೆ ನರಳೋಗ್ಬಿಡ್ತಾರೆ ಎನ್ನುವಂಥದ್ದು ಕಥೆಗಳಿದೆ ಇದರಲ್ಲಿ.
Okay okay okay
ಅವ್ರು ಹೇಗೆ ಕಷ್ಟಕ್ಕೆ ಸಿಗಾಕೊಬಿಡ್ತಾರೆ, ಕಷ್ಟಕ್ಕೆ ಸಿಗಾಕೊಂಡಾದ್ಮೇಲೆ ಅದರಿಂದ ಹೊರಬರೋದಕ್ಕೆ ಗಂಡು ಮಕ್ಳು ಎಷ್ಟು ಕಷ್ಟಪಡ್ತಾರೆ ಅನ್ನುವಂಥದ್ದು ಬರೆದಿದ್ದೀನಿ. ಯಾಕೆಂದರೆ ಅವರೂ ಹಲವಾರು ಜನ ಕಷ್ಟಕ್ಕೆ ಸಿಗಾಕೊಂಡ್ಬಿಡ್ತಾರೆ. ಅಂಥ ಕಥೆಗಳು ಸಹ ಇದರೊಳಗಡೆ ಜೀವಂತವಾಗಿರ್ತಕ್ಕಂಥವು. ಅಂದರೆ ನಾವು ನೋಡಿದಂಥವು, ನಾವು ಅದರೊಳಗಡೆ ಭಾಗಿಯಾದಂಥವು, ನಾವು ಅವ್ರನ್ನ ಬದಲಾವಣೆ ಮಾಡೋದಕ್ಕೆ ಪ್ರಯತ್ನ ಪಟ್ಟವು, ಬದಲಾವಣೆ ಆದವು, ಹೇಗೆ ಬದಲಾವಣೆಗಳಾದವು, ಅದಾದಮೇಲೆ ಕಾರಣಗಳೇನು, ಅದರಿಂದ ಹೇಗೆ ಹೊರಗಡೆ ಬಂದರು ಅವರು, ಹೊರಗಡೆ ಬರಬೇಕಾದಾಗ ನಾವು ಅನುಸರಿಸಬೇಕಾದಂಥ ಏನೇನೆಲ್ಲ ಕ್ರಮಗಳು ತಗೋಬೇಕು, ನಾವು ಯಾರಿಗ ಸಮಯದಲ್ಲಿ ಮಾತಾಡಬೇಕು, ಯಾರಿಗ ಸಮಯದಲ್ಲಿ ಮಾತಾಡಬಾರ್ದು. ಆ ಮಾತಾಡುವಂಥದ್ದು ಭಾಳ ಇಂಪಾರ್ಟೆಂಟೇ ಸರ್. ಆ ಸಮಯದಲ್ಲಿ ಯಾರ್ಯಾರಿಗೆಲ್ಲ ಸಿಕ್ಕಾಪಟ್ಟೆ ಹುಚ್ಚಾಪಟ್ಟೆ ಮಾತಾಡ್ಬಿಟ್ರೆ ನಿಮ್ಗೆ ಹುಚ್ಚಾಪಟ್ಟೆ ತಲೆಗೆ ತುಂಬ್ಕೊಬಿಡ್ತಾರೆ.
ಓಕೆ.
ಆವಾಗ ನಿಮಗೆ ನಿಮ್ಮನ್ನು ಕೆಲವಷ್ಟು ಒಳ್ಳೆಯವರಾಗಲಿ, ಸರಿ ಹೋಗಲಿ, ಇವ್ರ ಜೀವನ ಸರಿ ಹೋಗಲಿ ಅನ್ನೋರ್ಗಿಂತ ಶತ್ರುಘ ಪಡೆಗಳೇ ಜಾಸ್ತಿ ಹುಟ್ಬಿಡ್ತಾರೆ. ಹಂಗಾಗ್ಬೇಕಾಗಿತ್ತು ಅವ್ರಿಗೆ, ಈಗಾಯ್ತು ನೋಡೋರ್ಗೆ, ಈ ಕೋಟ ದೇವ್ರನ್ನು ಇಂಥವ್ರೇ ಜಾಸ್ತಿ ಆಗ್ಬಿಡ್ತಾರೆ.
ಓಹೋ. ಹ್ಞೂ ಹ್ಞೂ ಸರಿ.
ನಾವು ನೋಡಿದ್ದೀವಲ್ಲ.
ಹ್ಞೂ ಹ್ಞೂ
ಅದನ್ನು ತಿಳ್ಕೊಂಡೆ ಇವ್ರು ಯಾರು ಏನು ಯಾರಿಗೂ ಹೇಳೋಕ್ಕೋಗಲ್ಲ, ಬಟ್ ಅದನ್ನೇ ಬೇಗ ಎಲ್ರಿಗೂ ಗೊತ್ತಾಗ್ಬಿಡ್ತದೆ. ಹೆಂಗೆ ಇದು ಏನು ಹೇಳಬಾರ್ದು, ನಮ್ಮ ಫ್ಯಾಮಿಲಿದು ಯಾರಿಗೂ ಗೊತ್ತಾಗಬಾರ್ದು ಅಂತ ಮುಚ್ಚಿಟ್ಕೊಂಡಿರ್ತಾರಲ್ಲ, ಅದರಷ್ಟು ಬೇಗ ಅದು ಟಿವಿಗಳಿಗಿಂತ ಬೇಗ ಜಾಸ್ತಿ ಹೊಟ್ಟೋಗಿರ್ತದೆ ಬೇರೆಯವ್ರಿಗೆ. ಅವರೇ ಹೇಳ್ತಾ ಇರ್ತಾರೆ ಹಿಂಗೆ ಆಗ್ಬಿಟ್ಟಿದಂತೆ ಫ್ಯಾಮಿಲಿಯಲ್ಲಿ ನಿನ್ಬಿಟ್ಟು ಅಂತ.
ಆಮೇಲೆ ಒಂದಾದ್ರೆ 10 10.
ಕೆಲವಷ್ಟೇ ಬೆರಳೆಣಿಕೆ ಅಷ್ಟೇನೆ ಜನ ಅವ್ರಿಗೆ ಹಿಂಗೆ ಆಗ್ಬಾರ್ದಾಗಿತ್ತು ರೀ, ಹೆಣ್ಮಗು ಹಿಂಗೆ ಆಗ್ಬಾರ್ದಾಗಿತ್ತು, ಅವನಿಗೆ ಹಿಂಗೆ ಆಗ್ಬಾರ್ದಾಗಿತ್ತು, ಇದು ಪಾಪ ಅನ್ಯಾಯವಾಗಿ ಹಿಂಗೆ ಆಗ್ಬಿಡ್ತಲ್ಲ ಅವ್ರ ಜೀವನ, ಇದೇನಾದರೂ ಮಾಡೋಣ ಬಡಿ, ಸೆಟ್ರೈಟ್ ಮಾಡೋಣ ಅನ್ನುವಂಥದ್ದು ಈ ಒಂದು ಲೆಕ್ಕಾಚಾರದಲ್ಲಿ ಒಂದಷ್ಟು ಜನ ಮಾತ್ರನೇ ಒಳ್ಳೆ ಮನಸ್ಥಿತಿಲಿರ್ತಕ್ಕಂಥವ್ರು ಅವ್ರಿಗೆ ಸಿಗ್ತಕ್ಕಂಥದ್ದು. ಇಲ್ಲಾಂದರೆ ಅವ್ರ ಮೇಲೆ ಬರೀ ಹಗೆ ತೀರ್ಸ್ಕೊಳ್ತಕ್ಕಂಥದ್ದೇ ಜಾಸ್ತಿ ಆಗ್ಬಿಡ್ತದೆ. ಭಾಳ ಈ ಥರದ ವ್ಯತಿರಿಕ್ತವಾದಂಥ ಮನಸ್ಥಿತಿ ಇರ್ತಕ್ಕಂಥವ್ರೇ ಅವ್ರಿಗೆ ಸಿಗಾಕೊಳ್ಳೋಕೆ ಶುರು ಹಚ್ಕೊಬಿಡ್ತಾರೆ. ಆ ಸಮಯದಲ್ಲಿ ಭಾಳ ಅತ್ಯಂತ ಎಚ್ಚರಿಕೆಯಾದಂಥ ಟೈಮ್ ಅದು. ಯಾವ ವೈವಾಹಿಕ ಜೀವನದಲ್ಲಿ ಏನಾದರೂ ವ್ಯತಿರಿಕ್ತವಾಗದಂಥ ಭಾಳ ಹತ್ರ ತೀರಾ ಹೋಗ್ಬಿಟ್ಟು sir, it is a very thin layer. ನಿಮ್ಗೆ ಗೊತ್ತು, husband and wife relationship ಪ್ರಪಂಚದಲ್ಲಿ ಯಾವ್ದಾದ್ರು ಒಂದು ತಿನ್ನಿದೆ ಅಂದರೆ ಅದೊಂದೇ.
ಅದು ಒಂದೇ ನಿಜ
ಆ ಒಂದು ಲೇಯರ್ ಇದೆಯಲ್ಲ, ಅದನ್ನು ಭಾಳ ಅತ್ಯಂತ ಜಾಗೃತೆಯಿಂದ ನಾವು ಅದನ್ನು ಪ್ರೊಟೆಕ್ಟ್ ಮಾಡ್ಕೋಬೇಕು. ಯಾಕೆ ಪ್ರೊಟೆಕ್ಟ್ ಮಾಡ್ಕೋಬೇಕು ಅಂದರೆ ನಮ್ಮ ಹುಟ್ಟಿದ ಮಕ್ಕಳುಗಳನ್ನ ನಾವು ಹೆಂಗೆ ಪ್ರೊಟೆಕ್ಟ್ ಮಾಡ್ಕೊಳ್ತೀವಲ್ಲ, ಹಾಗೆ ಆ relationship ನ ಪ್ರೊಟೆಕ್ಟ್ ಮಾಡ್ಕೋಬೇಕು.
ಸರ್. ಒಂದು ಈಗ ಪ್ರಶ್ನೆ, ನಿಮ್ಮ ಪರ್ಸನಲ್ ಪ್ರಶ್ನೆ ಕೇಳ್ತೀನಿ ಸರ್. ನಿಮ್ಮ ಮದುವೆಗೆ ಎಷ್ಟು ವರ್ಷ ಆಯ್ತು ಸರ್ ಈಗ?
ನಾನು 1994ರಲ್ಲಿ ಆಗಿದ್ದು.
ಮತ್ತು 4 ಅಂದರೆ ಈಗ ಎಷ್ಟಾಯಿತು ಸರ್?
ಆಯ್ತು, ಇವಾಗ 94 ಅಂತಂದರೆ 6 + 3 29 ವರ್ಷ ಆಯ್ತಾ ಬಂತು ಇವಾಗ.
20, ಆಲ್ಮೋಸ್ಟ್ 30 ವರ್ಷ ಆಯಿತು. ಇಬ್ಬರು ಹೆಣ್ಮಕ್ಳಿದ್ದಾರೆ. ನೀವು ತುಂಬ ಪರಿಶ್ರಮಿ ಆಗಿರುವಂಥ ಇನ್ಸ್ಪೆಕ್ಟರ್ ಆಗಿದ್ರಿ, ಪೊಲೀಸ್ ಆಫೀಸರ್ ಆಗಿದ್ರಿ, SP ಆಗಿ ರಿಟೈರ್ಡ್ ಆದ್ರಿ. ಅಂದರೆ ಮನೇಲಿ ಇದ್ದದ್ದು ಕಡಿಮೆ, ಮನೇಲಿ ನೀವು ಟೈಮ್ ಕೊಡೋದು ಕಡಿಮೆ, ಈ ಥರದ್ದು ಸುಮಾರು ಆಗಿರುತ್ತೆ ನಿಮಗೆ. ಹೋದರೆ ಸಾಕು, ಇವ್ರು ಯಾವಾಗ ಬರ್ತಾರೆ ಗೊತ್ತಾಗಲ್ಲ, ಈ ಥರದ ನಿಮ್ಮ ವೈಫ್ ನಿಮ್ಮ ಮೇಲೆ ಕಂಪ್ಲೇಂಟ್ ಮಾಡಿರ್ತಾರೆ, ಮಕ್ಕಳು ಕಂಪ್ಲೇಂಟ್ ಮಾಡಿರ್ತಾರೆ. ಸೊ ಹೆಂಗೆ ಸರ್ ನೀವು ನಿಮ್ಮ ವೈವಾಹಿಕ ಜೀವನವನ್ನು ನೀವು ಹೆಂಗೆ ಕಾಪಾಡ್ಕೊಂಡ್ರಿ ಸರ್?
ನೋಡಿ ಸರ್, ಅದನ್ನು ಸಾಮಾನ್ಯವಾಗಿ ಅವ್ರಿಗೆ ಗೊತ್ತಾಗ್ಬಿಡ್ತದೆ. ಅಂದರೆ ನಾವು ಯಾವಾಗ ಪೊಲೀಸಿಂಗ್ನ ರೆಗ್ಯುಲರಾಗಿ ನಾವು ಮಾಡೋಕ್ಕೆ ಶುರುವಾದಾಗ ಅವ್ರು ನಮ್ಮದು ಟೈಮಿಂಗು, ಇವ್ರಿಗೆಲ್ಲ ಟೈಮಿಂಗೇ ಇರಲ್ಲ, ಇವ್ರಿಗೆ ಗೊತ್ತೇ ಏನು, ಇವ್ರು ಯಾವಾಗ ಬೇಕಾದ್ರೂ ಹೋಗ್ತಾರೆ, ಯಾವಾಗ ಬೇಕಾದ್ರೂ ಬರ್ತಾರೆ, ಹೌದು ಇವ್ರ ಕೆಲಸನೇ ಹಿಂಗೆ, ಏನಾದರೂ ಆದರೆ ಇವ್ರು ಹೋಗಲೇಬೇಕು, ಅಕಸ್ಮಾತ್ ಏನಾದ್ರು ಆಗಿದ್ರೆ ಅದು ಮುಗಿಸ್ಕೊಂಡೇ ಅವ್ರು ಬರೋದು, ಹಂಗೆ ಮಧ್ಯದಲ್ಲಿ ಬಂದ್ಬಿಡುವಂಗಿಲ್ಲ, ಸರ್ ನನ್ನ ಟೈಮ್ ಮುಗೀತು ಸರ್, ಇನ್ನೊಬ್ಬ ಬರ್ತಾನೆ ಸರ್, ನಥಿಂಗ್ ಡೂಯಿಂಗ್. ಹಂಗೆ ಪೊಲೀಸಲ್ಲಿ ಅಲ್ಲಿ ಏನೇನಿರ್ತದೋ ಅದೆಲ್ಲ ಮುಗಿಸ್ಕೊಂಡೇ ಬರಬೇಕು, ಪೂರ್ತಿ ಎಲ್ಲ ಆದಮೇಲೆ ಬರಬೇಕು.
ಓಕೆ.
ಹಾಗೆ ಜವಾಬ್ದಾರಿಯಿಂದ ನುಣುಚ್ಕೊಂಡು ಬರುವಂಥದ್ದು ಆಗಲ್ಲ. ಅದನ್ನು ಕಾಲಕ್ರಮೇಣ ಅವ್ರಿಗೆ ಗೊತ್ತಾಗ್ತಾ ಬರ್ತದೆ. ಆಮೇಲೆ ನಾವೇನು ಹೇಳ್ಕೊಡ್ಬೇಕಾದಂಥದ್ದಿಲ್ಲ, ಹಾಗೆ ಅವ್ರಿಗೆ ಗೊತ್ತಾಗ್ತಾ ಇರ್ತದೆ, ನಮ್ಮದು ಇದು ಆ್ಯಕ್ಟಿವಿಟೀಸ್ಗಳೆಲ್ಲ ಗೊತ್ತಾಗ್ತಾ ಇರ್ತದೆ, ಭಾಳ ಹತ್ತಿರದಿಂದ ನೋಡ್ತಾ ಇರ್ತಾರಲ್ಲ ಅವರು, ಗೊತ್ತಾಗ್ತದೆ. ಆದರೆ ನಾವು ಅತ್ಯಂತ ಜಾಸ್ತಿ ತೋರಿಸ್ಕೊಳ್ಳೋಕ್ಕೂ ಹೋಗೋದಿಲ್ಲ ಅವ್ರಿಗೆ. ನಮ್ಮ ಸ್ಟ್ರೆಸ್ಗಳು, ನಾವು ಮಾಡುವಂಥ ಕೆಲಸಗಳು, ನಾವು ಯಾರ ಜೊತೆ ಸಂಪರ್ಕ ಮಾಡ್ತಾ ಇದ್ದೀವಿ, ಯಾರ ಜೊತೆ ಯಾರನ್ನ ಡೀಲ್ ಮಾಡ್ತಾ ಇದ್ದೀವಿ, ಯಾರನ್ನ ರಿಪೇರಿಗಳು ಮಾಡ್ತಾ ಇದ್ದೀವಿ ಅನ್ನುವಂಥದ್ದನ್ನ ಯಾವುದೇ ಥರವಾದಂಥ ಹತ್ರಕ್ಕೂ ನಾವು ತರಲ್ಲ. ಯಾಕೆಂದರೆ ಅದರಿಂದ ಅವ್ರಿಗೆ ಸ್ಟ್ರೆಸ್ಗಳಾಗ್ಬಿಡ್ತದೆ.
Correct.
ಯಾವುದೇ ಪೊಲೀಸ್ ಫ್ಯಾಮಿಲಿಗಳು ತುಂಬ ಇದನ್ನು ಗೌಪ್ಯವಾಗಿ ಇಟ್ಕೋಬೇಕು. ಯಾಕೆಂದರೆ ನಾನು ಅಧಿಕಾರಿಗಳಿಗೆ ಕೆಲವು ಜನಕ್ಕೆಲ್ಲ ಹೇಳ್ತೀನಿ ನಾನು, ನೀವು ಏನೇ ಮಾಡಿದ್ರು, ಯಾವುದೇ ಪೊಲೀಸಿಂಗ್ ಮಾಡಿದ್ರು ಅದೊಂದು ಕತೆ ರೂಪದಲ್ಲಿ ಮಕ್ಕಳುಗಳಿಗೆ ಆಗಲಿ ಹೆಂಡ್ತಿಗೆ ನಾನೀಗ ಕಡ್ದು ಕಟ್ಟಾಕ್ಬಿಟ್ಟೆ ಹೇಳೋಕೆ ಹೋಗ್ಬಾರ್ದು.
Okay okay.
ಹೀಗೆ ನಾನು ಇಂಥವ್ರನ್ನ ಡೀಲ್ ಮಾಡ್ತಾ ಇದ್ದೀನಿ, ಇಂಥವ್ರು ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ, ಇವತ್ತು ರೋಡಿ ಹಿಡಿಗೆ ಹೋಗ್ತಾ ಇದ್ದೀನಿ, ಇವತ್ತು ಮರ್ಡರ್ಗಳವ್ರು ಹಿಡಿಗೆ ಹೋಗ್ತಾ ಇದ್ದೀನಿ, ಹಂಗೆ ಏನಾರು ಹೇಳಿದ್ರೆ ಅವನು ವೀಕ್ ಮೈಂಡೆಡ್ ಮನುಷ್ಯ ಅಂತ. ಅವನು ಎಂದೂ ಯಾವ ಕಾರಣಕ್ಕೂ ನಾವೇನು ಕೆಲಸ ಮಾಡ್ತಾ ಇದ್ದೀವಿ ಅನ್ನೋದು ಸಂಬಂಧಪಟ್ಟಾಗೆ ಯಾವತ್ತೂ ತಿಳಿಸಬಾರ್ದು. ಯಾಕೆಂದ್ರೆ ಇಲ್ಲಾಂದರೆ ಹೌದು ಅವ್ನು ಹಿಡಿಗೆ ಹೋಗಿದಾರ ರೌಡಿಗಳಿಗೆ, ಅವ್ರ ಹತ್ರ ಗನ್ನಿದ್ರೆ ಅಂದರೆ ಸ್ಟ್ರೆಸ್ ಲೆವೆಲ್ ಜಾಸ್ತಿ ಆಯ್ತದೆ ಅವ್ರಿಗೆ.
ಹ್ಞೂ ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹ್ಞೂ
ಆಮೇಲೆ ಏನು ಮಾಡ್ಬಿಟ್ಟು ಬಂದ್ವಿ, ಏನು ಕಡ್ದು ಕಟ್ಟೆ ಹಾಕ್ಬಿಟ್ಟು ಬಂದ್ವಿ, ಏನೆಲ್ಲ ನಾವು ಮಾಡ್ಬಿಟ್ಟು ಅದನ್ನು ತಿಳಿಸೋಕೆ ಹೋಗ್ಬಾರ್ದು. ನಾನು ಪೊಲೀಸಿಂಗ್ ನಾನು ಅಷ್ಟೇ, ನಾನು ಮಾತ್ರ ಇಟ್ಕೋಬೇಕು ಅದನ್ನು. ಬಾಗಿಲಲ್ಲೇ ಅಲ್ಲಿಂದ ಆಚೆನೇ, ಅವತ್ತು ರಾತ್ರಿ ಕ್ಲೋಸ್ ಅದು, ಬಾಗಿಲು ಮುಚ್ಕೊಂಡು ಬಂದಾದ್ಮೇಲೆ ನಾನು ಬೇರೆ ಮನುಷ್ಯ, ಬಾಗಿಲಿಂದ ಆಚೆ ಹೋದ ತಕ್ಷಣ ನಾನು ಪೊಲೀಸು. ಒಳಗೆ ಯಾವತ್ತೂ ಪೊಲೀಸ್ ಆಗಿರ್ಬಾರ್ದು. ಮನೆ ಒಳಗಡೆ ಪೊಲೀಸ್ ಆಗಿದ್ದರೆ ಫ್ಯಾಮಿಲಿಗಳು ಹೋಗ್ಬಿಡ್ತವೆ. ಇವೆಲ್ಲ ಹೇಳ್ಕೊಂಡು ತಿರ್ಕೊಂಡು ಹಾಕೊಂಡು ಅವ್ರಿಗೆಲ್ಲ ಏನೇನೋ ಹೇಳ್ಕೊಂಡು ಆಗಲ್ಲ ಅದು. ಎಂದೂ ಯಾವತ್ತೂ ಒಂದು ಅಪರಾಧನ, ಒಂದು ಕ್ರೈಮ್ನೇ ಆಗಲಿ ಏನೇ ಆಗಲಿ ಮಾತಾಡೋಕ್ಕೆ ಹೋಗಬಾರ್ದು. ಈಗ ನಾನು ಹೆಂಡ್ತಿ ಈಗ ಪುಸ್ತಕಗಳು ಬರೆದಾದ್ಮೇಲೆ, ಈಗ ನಿಮ್ಮ ಯೂಟ್ಯೂಬಲ್ಲೆಲ್ಲ ಬಂದಾದ್ಮೇಲೆ ಬೇರೆಯವರೆಲ್ಲ ಹೌದು ಹಿಂಗೆಲ್ಲ ಅಂತ ಕೇಳಾದ್ಮೇಲೆ ಹೌದಾ ಹೌದಾ ಹಿಂಗೆಲ್ಲ ಇತ್ತಪ್ಪ, ಈ ಥರ ಎಲ್ಲ ಇರ್ತದ ಅವ್ರಿಗೆ. ಯಾಕೆಂದರೆ ಏನೂ ನಾನು ತಿಳಿಸ್ಕೊಟ್ಟೆ ಇಲ್ವಲ್ಲ, ಹೇಳೇ ಇಲ್ವಲ್ಲ, ಪೊಲೀಸೇ ಮಾತಾಡಿಲ್ವಲ್ಲ ಮನೆಯಲ್ಲಿ. ಸಾಮಾನ್ಯವಾಗಿ ಯಾರಾದರೆ ಒಬ್ಬ ಪ್ರೊಫೆಷನಲ್ ಪೊಲೀಸ್ ಆಫೀಸರ್ಗಳಾಗಬೇಕು ಅಂದರೆ ಇದನ್ನು ಯಾವುದನ್ನು ಕ್ಯಾರಿ ಮಾಡಬಾರ್ದು.
ಓಕೆ
ಸಣ್ಣದೇನಾದರೂ ಸಾಕು, ಆಫೀಸಲ್ಲಿ ಬಂದು ಆಗಲೇ ಕೂತ್ಕೊಂಡು ಕಾಪಿ ಕುಡ್ಕೊಂಡು ಒದ್ರಕ್ಕೆ ಶುರು ಮಾಡಿಬಿಡ್ತಾರೆ. It is incorrect also.
Okay okay okay.
ಏನಪ್ಪ ಗಂಡ ಹೆಂಡ್ತಿಗೆ ಏನು ಮಾತಾಡೋದಿಲ್ಲ ಅಂದರೆ ಪೊಲೀಸ್ ಕೆಲಸ ನಮ್ಮ ಕೆಲಸ ಮಾತಾಡುವಂತಲ್ಲ, ಬೇರೆ ಮಾತಾಡೋದು ಇರ್ತದಲ್ಲ, ಮಕ್ಕಳುಗಳ ಬಗ್ಗೆ, ಓದೋದ್ರ ಬಗ್ಗೆ, ಸಮಾಜದ ಬಗ್ಗೆ, ಆ ಥರದ್ದು ಏನಾದ್ರು ಮಾತಾಡುವಂಥದ್ದು ಏನಾದ್ರು ಇದ್ರೆ ಮಾತಾಡಬೇಕಲ್ಲ. ನಾವು ಅಲ್ಲ ಅಲ್ಲಿ ನಡೆದದ್ನೆಲ್ಲ ತೊಗೊಂಬಂದು ಬೆಳಗ್ಗೆ ಎದ್ದಂದ್ರೆ ಆಫೀಸಲ್ಲಿ ನಡೆದದ್ನೆಲ್ಲ ಇಲ್ಲಿ ತಗೊಂಬಂದು ಹೇಳೋಕೆ ಶುರು ಆಗ್ಬಿಟ್ರೆ ಇದೊಂದು ಆಫೀಸ್ ಆಯ್ತದೆ, ಮನೆಯಲ್ಲಿ ಆಯ್ತದಾಗ ಅದು. ಅಲ್ಲೊಂದು ಪೊಲೀಸ್ ಸ್ಟೇಷನ್, ಇಲ್ಲೊಂದು ಪೊಲೀಸ್ ಸ್ಟೇಷನ್ ಅಪ್ಪ ಹೋಯ್ತದೆ, ಔಟ್ ಪೋಸ್ಟು. ಅದನ್ನು ಮಾಡ್ಕೋಬಾರ್ದು, ತಪ್ಪದು ಯಾವ ಕಾರಣಕ್ಕೂ.
ಆಮೇಲೆ ಮತ್ತೆ ಅದು ಎದುರು ನಿಮ್ಮ ಬಾಸ್ ಬೇರೆ ಇರ್ತಾರೆ, ಆಫೀಸಲ್ಲಿ ಬಾಸ್ ಇಲ್ಲದೆ ಇದ್ರು ಇಲ್ಲಿ ಬಾಸ್.
ಹೌದು, ಅವಾಗ ಏನಾಗುತ್ತೆ ಅವ್ರಿಗೆ ದಿವಸ ದಿವಸ ಇದು ಪ್ರಾರಂಭ ಆದಾಗ ಏನಾಗುತ್ತೆ ಅವ್ರಿಗೆ ಇನ್ಕ್ವಿಸಿಟಿವ್ನೆಸ್ ಅಂದರೆ ಹೌದಾ ಏನು ಇವತ್ತು ಹೇಳಲೇ ಇಲ್ಲ, ಯಾಕೆ ಏನು ಸಮಾಚಾರ, ಏನಾಗೋಯ್ತು, ಏನು ಅಲ್ಲಿ ಹೋಗಿದ್ರಲ್ಲ ಏನಾಯಿತು, ಪುನಃ ಶುರು ಆಯ್ತದೆ.
ಕರೆಕ್ಟ್. ಹಾಂ, ಮೊನ್ನೆದು ಏನಾಯಿತು ಮತ್ತೆ ಅಲ್ಲಿ ಹೋಗಿದ್ರಲ್ಲ? ಕರೆಕ್ಟ್
ಹಾಂ ಹೇಳ್ಬಿಟ್ಟು ಹೋದ್ರಿ, ಅದೇನೋ ಏನೋ ರೌಡಿ ಹಿಡಿಗೆ ಹೋದ್ರಿ, ಏನಾಯ್ತು ಹಿಡಿದ್ರ, ಆಮಾಗ ಅಲ್ಲೊಬ್ರು ಬಾಸು ಇಲ್ಲೊಬ್ರು ಬಾಸು, ಅದು ಅವಶ್ಯಕತೆ ಇಲ್ಲ.
ಕರೆಕ್ಟ್
ಅದನ್ನು ಅವ್ರ ಜೀವನನೇ ಬೇರೆ, ಹಾಂ ಕೆಲಸನೇ ಬೇರೆ.
ಕರೆಕ್ಟ್.
ಆ ಕಾರಣಕ್ಕೆ ಅದನ್ನು ಜೊತೆಗೆ ಸೇರಿಸ್ಕೊಳ್ಳೇಬಾರ್ದು. ಒಂಥರ ಈ ಎಲೆ ಇದ್ದಂಗೆ ಇರಬೇಕು ನಾವು, ತಾವ್ರೆ ಎಲೆ ಇರ್ತದೆ ನೋಡಿ, ನೀರು ಹಾಕಿದ್ರೆ ಸಾಕು ಪಟ್ಟಂತ ಹೋಗ್ಬಿಡ್ತದಲ್ಲ, ಆ ಥರ ಇರ್ಬೇಕು ಜೀವನ.
ಸೊ ಹಾಗೆ ನೆಮ್ಮದಿ ಮಾರಾಟಕ್ಕಿದೆ ಅನ್ನೋ ಪುಸ್ತಕವನ್ನು ಸರ್, 7ನೇ ಪುಸ್ತಕ ಇದು ಸರ್, 7ನೇ ಪುಸ್ತಕ ಬರೆದಿದ್ದಾರೆ.
ಹೌದು.
ಸೊ ಈ ಪುಸ್ತಕನ ತಗೊಂಡು ಓದಿ. ನೀವು ಯಾವಾಗಲೂ ಸರ್ ಪುಸ್ತಕಗಳನ್ನ ತೆಗೆದುಕೊಂಡು ಓದಿದಿರಾ ಮತ್ತು ಅವ್ರ ವಿಡಿಯೋಗಳನ್ನ ನೋಡಿದಿರಾ. ಸೊ ಇದು ಆನ್ಲೈನ್ ಲಭ್ಯ ಇದೆ, ಸಪ್ನಾದ ಅಂಗಡಿಗಳಲ್ಲಿ ಲಭ್ಯ ಇದೆ. ಆನ್ಲೈನ್ ಬೇಕು ಅಂದರೆ ನೀವು ನಮ್ಮ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇದೆ, ಕಮ್ಯುನಿಟಿ ಪೇಜಲ್ಲಿ ಲಿಂಕ್ ಹಾಕ್ತೀವಿ ನಾವು. ಸೊ ಮುಂದಿನ ಎಪಿಸೋಡಲ್ಲಿ ಇದರಲ್ಲಿರುವಂಥ ಒಂದು ಕಥೆನ ನಾವು ಕೇಳೋಣ ಅಂತ ಹೇಳ್ತಾ ನಾನು ಈ ಪುಸ್ತಕದ ಬಗ್ಗೆ ಈ ಕಾರ್ಯಕ್ರಮ ಮುಗಿಸ್ತೀನಿ. Thank you very much. ಈ ಪುಸ್ತಕನ ದಯವಿಟ್ಟು ಕೊಂಡು ಓದಿ ಮತ್ತು ಸಪೋರ್ಟ್ ಮಾಡಿ ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ.
ಯಾವ ಕಾರಣಕ್ಕೂ ಈ ಪುಸ್ತಕನ ತಾವು ದಯಮಾಡಿ ಉಡುಗೊರೆ ಕೊಡಿ, ನೆಮ್ಮದಿಯನ್ನು ನೀವು ತಾವು ಮಾರಾಟ ಮಾಡಬೇಕಷ್ಟೇ, ಇನ್ನೇನಿಲ್ಲ.
ಉಡುಗೊರೆ ಕೊಡಿ. ಎಸ್ ಎಸ್ ಎಸ್
ಆವಾಗ ಸರಿ, ನನ್ನ ಲೆಕ್ಕದಲ್ಲಿ ಏನಪ್ಪ ಇದು ಮಾರಾಟಕ್ಕೆ ಇಳಿದ್ಬಿಟ್ಟಿದ್ದಾನೆ ಅಂತಲ್ಲ, that is ನನ್ನ ಒಂದು ಪ್ರಯತ್ನ ಅಷ್ಟೇ, ಒಂದು ಸಾಂತ್ವನಕ್ಕೊಂದು ಪ್ರಯತ್ನ.
ನೀವು ಮದುವೆ ಆಗಿರ್ತೀರಾ, ಮದುವೆ ಆದರೂ ಓದಿ, ನೀವು ಮದುವೆ ಆಗೋರಿರ್ತೀರಾ ಅದಕ್ಕಾದರೂ ಓದಿ, ಒಟ್ಟಿನಲ್ಲಿ ಎಲ್ಲರೂ ಓದಬೇಕಾಗಿರೋಂಥ ಕೃತಿ ಅಂತ ನಾನು ಈ ಮೂಲಕ ಹೇಳ್ತೀನಿ.
ಓದಿ.
ನೋಡ್ತಾರೆ Gaurish Akki Studio, ನೋಡ್ತಾರೆ ಹೊಸ ಪುಸ್ತಕ ಕಾರ್ಯಕ್ರಮ. ನಮಸ್ಕಾರ.
ನಮಸ್ತೆ.